ನಾನು ಬೆಳಗಿಂದ ಏನೇನು ಮೆಸೇಜ್ ನೋಡೋಕ್ಕೆ ಆಗಿಲ್ಲ. ನಿನ್ನೆ ತಾನೇ ಸಾರ್ ಜೊತೆ ಮಾತಾಡಿದೆ ನಾನು. ಅಫ್ಕೋರ್ಸ್ ನನ್ನ ಬರ್ತ್ಡೇ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ನಂದು ಅವ್ರದ್ದು ತುಂಬ ಇಂಟ್ರೆಸ್ಟಿಂಗ್ ಅದು. ಅಂದರೆ ಅವರಿಗೆ 40 ವರ್ಷ ನಾನು ಸತಿಲೀಲಾವತಿ ಮಾಡಿದಾಗ, ನನಗೆ 40 ವರ್ಷ ರಾಮಶಾಮ ಬಾಬಾ ಮಾಡಿದಾಗ, ಆಮೇಲೆ ಉತ್ತಮ ವಿಲನ್ ಮಾಡಿದಾಗ ನನಗೆ 50 ವರ್ಷ, ಈಗ ಅವ್ರಿಗೆ 70 ವರ್ಷದಲ್ಲಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಅದು ಕಾಂಬಿನೇಷನ್ಸ್. ಎವ್ರಿ 10 years ಒಂದು ಸಖತ್ ಪಿಕ್ಚರ್ ಮಾಡಿದ್ವಿ ಜೊತೆಗೆ. ಅದೇ ಇಂಡೈರೆಕ್ಟ್ ಆಗಿ ರಿವೀಲ್ ಮಾಡ್ತೀವಿ
ಸರ್, kannada ಜೊತೆಗೆ ಬೇರೆ ಭಾಷೆಯಲ್ಲಿ ಯಾವ್ದಾದ್ರು ಸಿನಿಮಾ ಒಪ್ಕೊಂಡಿದ್ದೀರಾ ಅಥವಾ ಯಾವ್ದು?
ಸರ್. ಈಗ ಪ್ರಾಬ್ಲಮೇ ಇಲ್ಲ ಸರ್. ಈಗ ಬೇರೆ ಭಾಷೆಲ್ಲ ಮಾಡಲೇಬೇಕಾಗಿಲ್ಲ. ನೀವು ಯಾವ್ದೋ ಒಂದು ಭಾಷೆಯಲ್ಲಿ ಮಾಡಿದ್ರೆ ಇಡೀ ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ತಲುಪಿಬಿಡ್ತೀವಿ. ಅವರೇ ಡಬ್ ಮಾಡಿ ಆ OTT ಪ್ಲಾಟ್ಫಾರ್ಮಲ್ಲಿ ಹಾಕ್ಬಿಡ್ತಾರೆ. ಈಗ ಆ ಕಾನ್ಸೆಪ್ಟೇ ಇಲ್ಲ ಸರ್. ನಾನು ಮೊದಲು ತಮಿಳ್ನಾಡಲ್ಲಿ 45 ಪಿಕ್ಚರ್ ಮಾಡಿದ್ದೀನಿ ನಾನು ಹೀರೋ ಆಗಿ ತಮಿಳಲ್ಲಿ, ತೆಲುಗಲ್ಲಿ 12 ಫಿಲ್ಮ್ ಮಾಡಿದ್ದೀನಿ. ಬಟ್ ಈ ಥರ ಆ ಥರ ಅಗತ್ಯಗಳೇ ಇಲ್ಲ. ಬರೀ ಕನ್ನಡದಲ್ಲಿ ನಿಯತ್ತಾಗಿ ಒಂದು ಫಿಲ್ಮ್ ಮಾಡಿದ್ರೆ ನೀವು ಗ್ಲೋಬಲ್ ಸ್ಟಾರ್ ಆಗ್ಬೋದು.
ಸರ್, ಕೇಡಿನಲ್ಲಿ ಇಲ್ಲಿ ತನಕ ನಿಮ್ಮಲ್ಲಿ ಗುಲಾಬಿ ನೋಡಿ ನೋಡಿ ಈಗ ಲಾಂಗ್ ನೋಡ್ತಾ ಇದೀವಿ, ಬಟ್ ತುಂಬಾ ಕ್ಯೂರಿಯಸ್ ಆಗಿದೆ ಪಾತ್ರ.
KD ನನಗೂ ಭಾಳ ಖುಷಿ ಕೊಟ್ಟಿದೆ ಅದು. ಪ್ರೇಮ್ ಬಂದು ತುಂಬ ಪ್ಯಾಷನೇಟ್ ಫಿಲ್ಮ್ ಮೇಕರ್ ಸರ್. ನಾನು ಅವ್ರನ್ನ ಯಾವಾಗಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಜೋಗಿ ಫಿಲ್ಮ್ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಜೋಗಿ ಬಂದು ಮೈಸೂರು ಥಿಯೇಟ್ರಲ್ಲಿ ನೋಡಿ ಇಮಿಡಿಯೇಟ್ ಶಿವಣ್ಣನಿಗೆ ಫೋನ್ ಮಾಡಿದ್ದು, ಪ್ರೇಮ್ ಹತ್ರ ಮಾತಾಡಿದ್ದೆಲ್ಲ ನೆನಪಿದೆ ಆ ಟೈಮಿಂದ. ಬಟ್ ಅವ್ರು ಡೈರೆಕ್ಷನ್ ವರ್ಕ್ ಮಾಡಿರಲಿಲ್ಲ. Very passionate film maker. ನನ್ನ KD ಅವ್ರು ಒಂದೊಂದು ಫ್ರೇಮು ಬಹಳ ಪ್ರೀತಿಯಿಂದ ತೆಗಿತಾ ಇದ್ದಾರೆ. ಮುಗಿತಾ ಬಂತು ನನ್ನ ರೋಲು. ಅಂದ್ರೆ ಎರಡು ಭಾಗದಲ್ಲಿ ಮಾಡ್ತಿದ್ದಾರೆ. ಆ ಮೊದಲನೇ ಭಾಗದಲ್ಲಿ ಇನ್ನೂ ಒಂದು ಸಾಂಗ್ ಇದೆ ಅಷ್ಟೇ ಬ್ಯಾಲೆನ್ಸ್, ಮಿಕ್ಕಿದೆಲ್ಲ ಮುಗ್ದಿದೆ. ಅಂಡ್ ಮಾಡಿರಷ್ಟು ನನಗೆ ಖುಷಿ ಕೊಟ್ಟಿದೆ ಅದು, ಭಾಳ ಖುಷಿ ಕೊಟ್ಟಿದೆ ಆ ಟೈಮ್.
ಸರ್, ದೈಜಿ ಲುಕ್ ನೋಡ್ಬಿಟ್ಟು ಚಾಕ್ಲೇಟ್ ತರೋರು ತೂಕವಾಗಿರೋದನ್ನ ಇಟ್ಕೊಂಡು ನಿಂತವ್ರೆ ಅಂತ ಹೇಳ್ತಿದ್ದಾರೆ ನಿಮ್ ಬಗ್ಗೆ.
ಹೌದು, ಆ ಡೈಜಿಲಿ ಈಗ ಅನಂತ್ ನಾಗ್ ಅವ್ರದ್ದು ನಾನಿನ್ನ ಬಿಡಲಾರೆ ಅಂತ ಒಂದು ಫಿಲ್ಮ್ ಇತ್ತು. ನನಗದು ಭಾಳ ಇಷ್ಟ. ಯೂಶಲಿ ಈಗ ಆಪ್ತ ಮಿತ್ರ ಆಗಲಿ ಅಥವಾ ಭೈರಾದೇವಿ ಆಗಲಿ, ಇದೆಲ್ಲ ಏನು ಅಂದ್ರೆ ಹೆಣ್ಣು ದೆವ್ವ ನೋಡಿರ್ತೀರಿ ನೀವು. ಈ ಗಂಡು ದೆವ್ವ ಬಂದು ಒಂದು ಗಂಡಸು ಒಳಗೆ ಬರೋದು ಅನ್ನೋದು ನಾನು ನೋಡಿದ್ದ ನಾನಿನ್ನ ಬಿಡಲಾರೆ ಅಲ್ಲಿ ಮಾತ್ರ. ಅದಾದ್ಮೇಲೆ ಹೀರೋ ಒಳಗೆ ದೆವ್ವ ಬಂದಿಲ್ಲ, ಅದು ದೈಜಿಯಲ್ಲಿ ಬರೋ ಚಾನ್ಸ್ ಇದೆ. ಅದು ಬಂದು ಯಾವಾಗಲೂ ಹೆಣ್ಮಕ್ಳನ್ನ ಅಟ್ಯಾಕ್ ಮಾಡ್ತಿತ್ತು, ಡೈಜಿಲ್ ಅದು ಗಂಡಸನ್ನು ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಅವ್ನು ಏನಾಗ್ತಾನೆ ಅನ್ನೋದು ಒಂದು ಪೋರ್ಷನ್, ಅದರ ಲುಕ್ಕೆ ನೀವು ನೋಡಿರೋದು.
ಸರ್, ನೀವು ಅವಾಗ್ಲೇ ಹೇಳ್ತಾ ಇದ್ರಿ ಒಬ್ಬೊಬ್ರಿಗೆ ಒಂದೊಂದು ಭಯ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ
ನನಗೆ ಆ್ಯಕ್ಚುಲಿ ನನಗೆ ಮಾತ್ರ ಅಲ್ಲ, ನಮ್ಮ ಮಕ್ಕಳು ನಾನು ಹಾಗೆ ಬೆಳೆಸಿದ್ದೀನಿ. ನಾನು ನಿಮ್ಮೆಲ್ರಿಗೂ ಅದನ್ನೇ ಹೇಳ್ತೀನಿ, ದಯವಿಟ್ಟು ಯಾವುದಕ್ಕೆ ಎದುರುಬೇಡ್ರಿ. ಎಲ್ಲರೂ ನಾನು ಸ್ಕೂಲ್ಗೂ ಕಾಲೇಜ್ಗೆಲ್ಲ ಹೋಗ್ತಿಲ್ಲ, ಎಲ್ಲರೂ ನಾನು ಅದನ್ನೇ ಹೇಳೋದು.
ಸರ್, ನೀವೊಂದು ಬಟರ್ಫ್ಲೈ ಅನ್ನೋ
ಹೆದರಂಥದ್ದು ಏನಿಲ್ಲ ರೀ, ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ ಅಷ್ಟೇ. ಎಸ್, ಬಟರ್ಫ್ಲೈ ಹೇಳಿ.
ಬಟರ್ಫ್ಲೈ ಒಂದು ಮಾಡ್ಬೇಕಿತ್ತು ಸಿನಿಮಾ.
ಮಾಡಾಯ್ತು, ನಾನು ಫಿಲ್ಮ್ ಮಾಡಾಯ್ತು, ಸೆನ್ಸಾರ್ ಮಾಡಾಯ್ತು, ಅದನ್ನ ಅವ್ರಿಗೆ ಕೊಟ್ಟಾಯ್ತು. ಫಿಲ್ಮ್ ರಿಲೀಸ್ ಆಗಿಲ್ಲ ಅಷ್ಟೇ. ಅದು ಕನ್ನಡದಲ್ಲೂ ಮಾಡಿದ್ದೀನಿ, ತೆಲುಗು ನಾನೇ ಡೈರೆಕ್ಟ್ ಮಾಡಿದ್ದೀನಿ. ಬಟ್ ಕಾರಣಾಂತರಗಳಿಂದ ಅದೆಲ್ಲ ಆಗುತ್ತೆ ಸಿನಿಮಾದಲ್ಲಿ. ಅದು ಏನಾಗಿದೆ ನಂಗೆ ಗೊತ್ತಿಲ್ಲ. ನನ್ನ ಕೆಲಸ ಅಂತೂ ಮುಗಿದಿದೆ. ಅಂಡ್ ಬಹಳ ಚೆನ್ನಾಗಿ ಬಂದಿದೆ ಪಿಕ್ಚರ್, ಎರಡು ಪಿಕ್ಚರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.